ಯಶವಂತಪುರ ವಿಧಾನಸಭಾ ಕ್ಷೇತ್ರ ತರಳು ಗ್ರಾಮ ಪಂಚಾಯಿತಿ ನೂತನವಾಗಿ ಎರಡನೇ ಬಾರಿ ಅಧ್ಯಕ್ಷರಾದಂಥ ಶ್ರೀಮತಿ ಜಮುನಾ ಅವರು ಹಾಗೂ ಉಪಾಧ್ಯಕ್ಷರಾದಂಥ ಆಂಟೋನಿ ಮೇರಿ ರವರು ನನಗೆ ಸಹಕರಿಸಿದ ಎಲ್ಲ ನನ್ನ ಗ್ರಾಮ ಪಂಚಾಯಿತಿ ಸದಸ್ಯರಿಗೂ ಹಾಗೂ ಗ್ರಾಮಸ್ಥರಿಗೂ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸಿದರು. ನಮ್ಮ ಶಾಸಕರಾದಂತಹ ಸೋಮಶೇಖರ್ ಅವರಿಗೆ ತುಂಬು ಹೃದಯದ ಧನ್ಯವಾದಗಳು ಎಂದು ಹೇಳಿದರು. ಜಮುನಾ ಅವರು ಎರಡನೇ ಬಾರಿ ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕರಿಸಿ ಮೊದಲನೆಯ ಆದ್ಯತೆ ಆಶ್ರಯ ಯೋಜನೆ ಮನೆಗಳನ್ನು ನಿರ್ಮಾಣ ಮಾಡಿಕೊಡಬೇಕೆಂಬ ನಿಟ್ಟಿನಲ್ಲಿ ಎಲ್ಲ ಸದಸ್ಯರ ಜೊತೆ ಒಟ್ಟಾಗಿ ಈ ಕೆಲಸ ಕಾರ್ಯಗಳನ್ನು ನಿರ್ವಹಿಸುತ್ತೇನೆ ಎಂದು ಮಾಧ್ಯಮಕ್ಕೆ ಸ್ಪಷ್ಟಪಡಿಸಿದ್ದಾರೆ.
ನಮ್ಮ ಜಮುನಮ್ಮ ಅವ್ರನ್ನ ಗೆಲ್ಲಿಸ್ಬೇಕು ಅಂತ ಭಾರಿ ಪ್ರಯತ್ನ ಬಿದ್ದು ಗೆದ್ದಿದ್ದಾರೆ. ಅದು ನಮ್ಮ ಕುಟ್ಟೆಪಾಳ್ಯದಲ್ಲಿ ಸೈಟು ಏನೇ ಮಾಡಿ ಬಡವ್ರಿಗೆ ನೀವು ಮಾಡಲೇಬೇಕು ಅಂತ, ಕೊಡಲೇಬೇಕು ಅಂತ ಹೇಳಿದ್ದೀವಿ. ನಮ್ಮ ಎಸ್.ಟಿ. ಸೋಮಶೇಖರ್ ಅವರು ಅದಕ್ಕೆ ಬೆಂಬಲ ನೀಡ್ತಾರೆ. ಇದರಿಂದ ಎಲ್ಲರಿಗೂ ಧನ್ಯವಾದ. ನಮ್ಮ ಟೋಣಿಗೆ, ನಮ್ಮ ಅಂಟೋಣಿಗೆ, ಇವರೆಲ್ಲ ಗೆಲ್ಲಿಸಿರೋದಕ್ಕೆ ನಮ್ಮ ಜಮುನಮ್ಮ ಅವ್ರನ್ನ ಎಲ್ಲರಿಗೂ ಒಳ್ಳೆಯದು ಅಂತ ಹೇಳಿ ಇದು ಮಾಡ್ತಾರೆ.
ಆಯ್ಕೆ ಮಾಡ್ಕೊಂಡಿರೋದು ನನ್ನ ಪುಣ್ಯ ಅನ್ಸುತ್ತೆ. ಫಸ್ಟ್ ಟೈಮ್ ಆಗಿದ್ರೆ ಕೂಡ ಹೌದು, ಎರಡನೇ ಬಾರಿ ಕೂಡ ಅವರೆಲ್ಲ ನನ್ನನ್ನು ಆಯ್ಕೆ ಮಾಡಿಕೊಂಡು ಚೆನ್ನಾಗಿ ಗೆಲ್ಸ್ಕೊಟ್ಟಿದ್ದಾರೆ.
ಅದು ಎರಡನೇ ಬಾರಿಗೆ.
ನಾನು ಊರಲ್ಲಿ ಏನೇನಿದೆಯೋ ಎಲ್ಲ ಕೆಲಸಗಳು ಮುಗಿಸ್ತೀನಿ. ಅದ್ರ ಜೊತೆಗೆ ಅಂತೋನಿ, ಟೋನಿ, ಆಮೇಲೆ ನನ್ನ ಸದಸ್ಯರು ಎಲ್ಲರೂ ಜೊತೆ ಕೂಡಿ ಕೂಡಿ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. I am really proud of that.
Madam, ಈಗ ಸದಸ್ಯರಿಗೆಲ್ಲ ಏನ್ ಹೇಳಕ್ ಬಯಸ್ತೀರಿ?
Madam, ಅವ್ರು ಏನು ಹೇಳಿದ್ರು ನಾನು ಊರು ಕೆಲಸ ಏನೇ ಇರಲಿ, ಅವ್ರು ಏನು ತೊಗೊಂಬಂದ್ರು ಕೂಡ ನಾನು ಮಾಡ್ಕೊಡೋದು ರೆಡಿ ಇದ್ದೀನಿ.
ಮೊದಲೇ
ಅದ್ರ ಜೊತೆಗೆ ನಮ್ಮ ಊರಲ್ಲೆಲ್ಲ ಡೆವಲಪ್ಮೆಂಟ್ ಎಲ್ಲ ಚೆನ್ನಾಗಿ ಮಾಡಬೇಕು ಅಂತ ಆಸೆ ಇಟ್ಕೊಂಡಿದ್ದೀನಿ. ಆಮೇಲೆ ಇದು ಆಶ್ರಯ ಯೋಜನೆದು ನನ್ನ ಗುರಿ ಆ್ಯಕ್ಚುಲಿ. ಅದಕ್ಕೋಸ್ಕರನೇ ನಾನು ಎರಡು ಸಲ, ಹೌದು ಹೌದು, ಅದಕ್ಕೋಸ್ಕರನೇ ನಾನು ಇಲ್ಲಿವರೆಗೂ ಬಂದಿರೋ ಸೆಕೆಂಡ್ ಟೈಮ್.
ನಿವೇಶನ ಕಲ್ಪಿಸ್ಕೊಡೋ.
ಇಲ್ಲ ಅಂದರೆ ನಂಗೆ ಬೇಕಾಗೇ ಇರಲಿಲ್ಲ ಇದು.
ಮೇಡಮ್, ಸದ್ಯದಲ್ಲೇ ಏನು ಜಿಲ್ಲಾ ಪಂಚಾಯತಿ ಹಾಗೂ ತಾಲೂಕ್ ಪಂಚಾಯತಿ ಚುನಾವಣೆಗಳು ಬರುತ್ತೆ, ಅದ್ರ ಬಗ್ಗೆ ಯಾವ ಒಂದು ರೀತಿ ತಯಾರಿ ತಗೊಳ್ತೀರಾ ಮೇಡಮ್?
ಅದನ್ನೆಲ್ಲ ಬಂದಾಗ ನೋಡೋಣ ಮೇಡಮ್, ಇವಾಗಲೇ ಹೇಳೋದಕ್ಕೇನು ಇದಿಲ್ಲ. 100% ನಾನು ಏನೇನು ಬರುತ್ತೆ ಅದೆಲ್ಲ ಮಾಡ್ತೀನಿ.
ಮೇಡಮ್, ಇವಾಗ ಸೆಕೆಂಡ್ ಟೈಮ್ ಆಗ್ತಾ ಇರೋದ್ರಿಂದ ನೀವು ಒಂದು ಕೆಲಸನ ಖಂಡಿತವಾಗ್ಲೂ ಮಾಡಬೇಕು ಅನ್ನೋದೊಂದು ಇದು ಗುರಿ ಇರುತ್ತಲ್ಲ, ಆ ಥರ.
ಧ್ಯೇಯ ಇರುತ್ತೆ.
ಆಶ್ರಯ ಯೋಜನೆನೇ ಮೇಡಮ್, ಆಶ್ರಯ ಯೋಜನೆ ಅಂತೂ ನನ್ನ ಗುರಿ ಅಂತೂ.
ಮೊದಲನೇ ಆದ್ಯತೆ
ಹೌದು ಹೌದು, ಎಷ್ಟೋ ಜನಕ್ಕೆ ಬಡವರಿಗೆ ಸೈಟ್ಗಳಾಗತ್ತೆ.
ನಿವೇಶನ ಕಲ್ಪಿಸ್ಕೊಡುವಂಥದ್ದು.
ಹೌದು ಜಾಗ ಇದೆ.
ಎಲ್ಲಾದ್ರೂ ಜಾಗ ಏನಾದ್ರು ಗುರುತಿಸಿದಾರ ಮೇಡಮ್ ನೀವು?